ನಮಸ್ಕಾರ, karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಏಷ್ಯಾ ಕಪ್ನಲ್ಲಿ ಇವತ್ತು Team India ಶ್ರೀಲಂಕಾವನ್ನ ಎದುರಿಸ್ತಾ ಇದೆ. ಇದು ಒಂದು ರೀತಿಯಲ್ಲಿ ಆ, ಲೆಕ್ಕಕ್ಕೆ ಇಲ್ದಿದ್ದ ಮ್ಯಾಚ್ ಅಂತಾನೆ ಹೇಳ್ಬೋದು ಸೂಪರ್ ಫೋರ್ನಲ್ಲಿ. ಯಾಕಂತ ಹೇಳಿದ್ರೆ ಈಗಾಗಲೇ ಏಷ್ಯಾ ಕಪ್ ಫೈನಲ್ ಯಾರ್ಯಾರು ಅನ್ನೋದು ಈಗಾಗಲೇ ಡಿಸೈಡ್ ಆಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಈ ಮ್ಯಾಚ್ ಒಂದು ರೀತಿಯಲ್ಲಿ ಟೀಮ್ ಇಂಡಿಯಾಗೆ ಫೈನಲ್ ಮ್ಯಾಚ್ಗೆ ಒಂದು ರೀತಿಯಲ್ಲಿ ವಾರ್ಮ್ ಅಪ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಆ, ಈಗಾಗಲೇ ಇಂಡಿಯಾ ಮತ್ತು ಪಾಕಿಸ್ತಾನ ಫೈನಲ್ಗೆ, ಏಷ್ಯಾ ಕಪ್ ಫೈನಲ್ಗೆ ಎಂಟ್ರಿ ಕೊಟ್ಟಾಗಿದೆ. ಹಾಗಾಗಿ ಇವತ್ತಿನ ಮ್ಯಾಚ್ ಒಂದು ರೀತಿಯಲ್ಲಿ ಟೀಮ್ ಇಂಡಿಯಾಗೆ ವಾರ್ಮ್ ಅಪ್ ಮ್ಯಾಚ್ ಆಗಿರುತ್ತೆ. Playing ಇಲೆವೆನ್ನಲ್ಲಿ ಯಾವುದೇ ರೀತಿ ಚೇಂಜಸ್ ಇರಲ್ಲ ಅಂತ ಅನ್ಕೋತೀನಿ. ಗೊತ್ತಿಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಯಾಕಂತ ಹೇಳಿದ್ರೆ ಗೌತಮ್ ಗಂಭೀರ್ ಅವರು ಒಂದು ಟೀಮ್ ಇದರಲ್ಲಿ ಒಂದಿಷ್ಟು ಏನೇನೋ ಆಟಗಳನ್ನ ಆಡ್ತಾ ಇದ್ದಾರೆ. ಲಾಸ್ಟ್ ಮ್ಯಾಚ್ ಅಲ್ಲಿ ನೋಡಿದ್ವಿ ಬಾಂಗ್ಲಾದೇಶ್ ವಿರುದ್ಧ ಆ, ಸಂಜು ಸ್ಯಾಮ್ಸನ್ ಅಂತಹ ಒಬ್ಬ ಪ್ರಾಪರ್ ಬ್ಯಾಟ್ಸ್ಮನ್ ಇರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅಕ್ಷರ್ ಪಟೇಲ್ನ ಕರ್ಕೊಂಬಂದು ಆಡ್ಸಿದ್ರು. ಒಬ್ಬ ಸ್ಪಿನ್ ಆಲ್ರೌಂಡರ್ನ ತಗೊಂಬಂದ್ಬಿಟ್ಟು ಬ್ಯಾಟ್ಸ್ಮನ್ ರೀತಿಯಲ್ಲಿ ಆಡ್ಸಿದ್ರು. ಆ, ಸಂಜು ಸ್ಯಾಮ್ಸಂಗ್ನ ಒಂಥರ ಬೌಲರ್ ರೀತಿಯಲ್ಲಿ ಟ್ರೀಟ್ ಮಾಡಿ ಆತನನ್ನ ಬ್ಯಾಟಿಂಗ್ಗೆ ಕಳಿಸ್ದೆ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಆ, ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಇವತ್ತು ಶ್ರೀಲಂಕಾ ವಿರುದ್ಧದ ಮ್ಯಾಚ್ ಅಲ್ಲೂ ಅದೇ ರೀತಿಯ ಎಕ್ಸ್ಪೆರಿಮೆಂಟ್ಗಳನ್ನ ಏನಾರು ಮಾಡ್ತಾರಾ ಅನ್ನೋ ಒಂದು ವಿಚಾರ ಈಗ ಎಲ್ಲಾರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಶ್ರೀಲಂಕಾ ವಿರುದ್ಧದ ಮ್ಯಾಚ್ ನಲ್ಲಿ ಏನೇನ್ ಬದಲಾವಣೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಸದ್ಯಕ್ಕೆ ಈ ಮ್ಯಾಚ್ ಒಂದು ರೀತಿಯಲ್ಲಿ ಟೀಮ್ ಇಂಡಿಯಾಗೆ ಫೈನಲ್ಗೆ ವಾರ್ಮ್ ಅಪ್ ಮ್ಯಾಚ್ ಅಂತ ಹೇಳ್ಬೋದು. ಇದು ಒಂದು ಅಪ್ಡೇಟ್. ಆದ್ರೆ ಇನ್ನು ಎರಡನೇ ಅಪ್ಡೇಟ್ ಅಂತ ಹೇಳಿದ್ರೆ ಆ, ಭಾರತ ಮತ್ತು ಪಾಕಿಸ್ತಾನ ಮತ್ತೆ ಮೂರನೇ ಬಾರಿ ಏಷ್ಯಾ ಕಪ್ ನಲ್ಲಿ ಮುಖಾಮುಖಿ ಆಗ್ತಾ ಇದೆ. ಭಾನುವಾರ ಇಪ್ಪತ್ತೆಂಟನೇ ತಾರೀಕು ಫೈನಲ್ ಮ್ಯಾಚ್ ಇದೆ, ಏಷ್ಯಾ ಕಪ್ ಫೈನಲ್ ಮ್ಯಾಚ್. ಈ ಫೈನಲ್ ಮ್ಯಾಚಿಗೆ ಎರಡು ಟೀಮ್ಗಳು ಮುಖಾಮುಖಿ ಆಗ್ತಾ ಇದೆ. ಒಂದು ರೀತಿಯಲ್ಲಿ ಏಷ್ಯಾ ಕಪ್ ನಲ್ಲಿ ಎರಡು ತಂಡಗಳು ಜಿದ್ದಿಗೆ ಬಿದ್ದೋ ರೀತಿಯಲ್ಲಿ ಮ್ಯಾಚ್ ಅನ್ನ ಆಡ್ತಾ ಇದ್ದಾರೆ. ಆದ್ರೆ Team India ಆಡಿರುವಂತಹ ಎರಡಕ್ಕೆ ಎರಡು ಮ್ಯಾಚ್ಗಳನ್ನ ಗೆದ್ದು ದಾಖಲೆಯನ್ನ ಬರಿತಾ ಇದೆ. ಇನ್ನು ಆಡಿರೋ ಐದು ಮ್ಯಾಚ್ಗಳಲ್ಲೂ ಗೆದ್ಕೊಂಡ್ಬಂದು ಒಂದ್ ರೀತಿಯಲ್ಲಿ ಅಜೇಯರಾಗಿ ಮುಂದುವರಿತಿದ್ದಾರೆ. ಇವತ್ತೇನಾದ್ರು ಶ್ರೀಲಂಕಾ ವಿರುದ್ಧ ಏನಾದ್ರು ಗೆದ್ರೆ ಮತ್ತೆ ಅಜೇಯರಾಗಿ ಫೈನಲ್ಗೆ ಹೋಗ್ತಾರೆ. ಫೈನಲ್ ಅಲ್ಲೂ ಅದ್ಭುತವಾಗಿ ಆಡ್ತಾರ ಅನ್ನೋ ನಂಬಿಕೆ. ಆದ್ರೆ ಕ್ಯೂರಿಯಾಸಿಟಿ ಏನು ಅಂತ ಹೇಳಿದ್ರೆ, ಏಷ್ಯಾ ಕಪ್ ಇತಿಹಾಸದಲ್ಲೇ ಇದು ಮೊದಲ ಬಾರಿಗೆ ಆಗ್ತಿರುವಂತಹ ಒಂದು ಮ್ಯಾಚ್. ಹೌದು, ಆ, ಎರಡ್ ಸಾವಿರ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಿಂದ ಏಷ್ಯಾ ಕಪ್ ಶುರುವಾಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ಸತತ ನಲವತ್ತ ಒಂದು ವರ್ಷಗಳ ಬಳಿಕ ಭಾರತ ಮತ್ತು ಪಾಕಿಸ್ತಾನ ಆ, ಏಷ್ಯಾ ಕಪ್ನಲ್ಲಿ ಫೈನಲ್ಗೆ ಪ್ರವೇಶ ಮಾಡಿರೋದು. ಎರಡು ಒಟ್ಟಿಗೆ ಆಡ್ತಾ ಇರುವಂಥದ್ದು ಫೈನಲ್ ಅಲ್ಲಿ. ಇದುವರೆಗೂ ಆ, ಎರಡೂ ಟೀಮ್ಗಳು ಬೇರೆ ಬೇರೆ ಟೈಮಲ್ಲಿ ಫೈನಲ್ಗೆ ಹೋಗಿದೆ. ಆದರೆ ಫೈನಲ್ನಲ್ಲಿ ಏಷ್ಯಾ ಕಪ್ನಲ್ಲಿ ಮುಖಾಮುಖಿ ಆಗ್ತಾ ಇರೋದು ಇದೇ ಮೊದಲ ಬಾರಿಗೆ, ಅದು ನಲವತ್ತು ಒಂದು ವರ್ಷಗಳ ನಂತರ. ಈಗಾಗಲೇ ಏಷ್ಯಾ ಕಪ್ನಲ್ಲಿ Team India ಎಂಟು ಬಾರಿ ಆ, ಕಪ್ಪನ್ನ ಗೆದ್ದಿದೆ, ಆ, ಪಾಕಿಸ್ತಾನ ಎರಡು ಬಾರಿ ಕಪ್ಪನ್ನ ಗೆದ್ದಿದೆ. ಆ, ನಲವತ್ತೊಂದು ವರ್ಷ ಬಳಿಕ ಎರಡು ಟೀಮ್ಗಳು ಈಗ ಮೊದಲ ಬಾರಿಗೆ ಫೈನಲ್ನಲ್ಲಿ ಮುಖಾಮುಖಿ ಆಗ್ತಾ ಇದೆ ಏಷ್ಯಾ ಕಪ್ನಲ್ಲಿ. ಇದು ಒಂದು ವಿಚಾರ. ಆದ್ರೆ ಇನ್ನ ಚರ್ಚಾ ವಿಷಯ ಏನು ಅಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತೇ ಇದೆ, ವೆಸ್ಟ್ ಇಂಡೀಸ್ ವಿರುದ್ಧದ ಎರಡು ಟೆಸ್ಟ್ ಮ್ಯಾಚಿಗೆ Team India ಸೆಲೆಕ್ಟ್ ಆಗಿದೆ. ನಮ್ಮ karnaatakaದಿಂದ ಕೆ ಎಲ್ ರಾಹುಲ್, ಪ್ರಸಿದ್ಧ ಕೃಷ್ಣ ಮತ್ತೆ ದೇವದತ್ ಪಡಿಕ್ಕಲ್ ಅವರು ಆಯ್ಕೆಯಾಗಿದ್ದಾರೆ. ಕರುಣ್ ನಾಯರ್ ಅವರು ತುಂಬಾ ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಮಾಡಿದ್ರು. ಆದ್ರೆ ಕೊಟ್ಟಂತ ಅವಕಾಶವನ್ನ ಉಳಿಸ್ಕೊಳ್ಳಿಲ್ಲ.
ಈಗ ಹಾಗಾಗಿ ಅವ್ರನ್ನ ತಂಡದಿಂದ ಕೈ ಬಿಟ್ಟಿದ್ದಾರೆ. ಇಂಗ್ಲೆಂಡ್ ಪ್ರವಾಸದಲ್ಲಿ ಚಾನ್ಸ್ ಸಿಕ್ಕಿತ್ತು, ನಾಲ್ಕು ಮ್ಯಾಚ್ ಆಡುವಂತ ಚಾನ್ಸ್ ಸಿಕ್ಕಿತ್ತು. ಆದರೆ ಆಡಿದ್ದು ಒಂದೇ ಒಂದು ಮ್ಯಾಚಲ್ಲಿ, ಅದು ಐವತ್ತು ರನ್ ಅನ್ನ ಮಾತ್ರ ಹೊಡಿತಾರೆ. ಹಾಗಾಗಿ ಈಗ ತಂಡದಿಂದ ಕೈ ಬಿಟ್ಟಿದೆ. ಇದ್ರ ಬಗ್ಗೆ ಅಗರ್ಕರ್ ಅವರು ಒಂದು ಒಂದು ಮಾತನ್ನ ಹೇಳಿದ್ರು, ನಾವು ಕರುಣ್ ನಾಯರ್ ತುಂಬಾನೇ ಎಕ್ಸ್ಪೆಕ್ಟ್ ಮಾಡಿದ್ರಿ, ಆದ್ರೆ ಅವ್ರ ಕಡೆಯಿಂದ ಆ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕೆ ಆಗ್ಲಿಲ್ಲ. ಅವರು ಒಂದು ಮ್ಯಾಚ್ ಅಲ್ಲಿ ಮಾತ್ರ ರನ್ ಹೊಡೆಯೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅವ್ರ ಮೇಲೆ ಇದ್ದಂತಹ ಎಕ್ಸ್ಪೆಕ್ಟೇಷನ್ ನಮಗೆಲ್ಲ ಒಂದು ಕಡೆ ಆ ಭರವಸೆ ಮೂಡಿಸ್ಲಿಲ್ಲ. ಹಾಗಾಗಿ ನಾವು ದೇವದತ್ ಪಡಿಕಲ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಖಂಡಿತವಾಗ್ಲೂ ದೇವದತ್ ಪಡಿಕಲ್ ಅವ್ರ ನಮಗೆ ಒಂದು ರೀತಿಯಲ್ಲಿ ಟೀಮ್ಗೆ ಸ್ಟ್ರೆಂತ್ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಮಾತನ್ನ ಅಗರ್ಕರ್ ಅವರು ಹೇಳಿದ್ದಾರೆ. ಇನ್ನೊಂದು ಚರ್ಚಾ ವಿಷಯ ಏನು ಅಂತ ಹೇಳಿದ್ರೆ, ಟೀಮ್ ಇಂಡಿಯಾದಲ್ಲಿ ಎಲ್ಲೋ ಒಂದ್ ಕಡೆ ಪ್ರತಿಭೆಗಳಿಗೆ ಅವಕಾಶಗಳನ್ನ ಕೊಡ್ತಾ ಇಲ್ಲ, ಪ್ರತಿಭೆಗಳನ್ನ ತುಳಿತಾ ಇದ್ದಾರೆ ಅನ್ನೋ ಒಂದು ವಿಚಾರ ಇದೀಗ ಎಲ್ಲಾ ಕಡೆ ಚರ್ಚೆ ಆಗ್ತಿದೆ. ಅದಕ್ಕೆ ಕಾರಣ ಕೂಡ ಇದೆ. ಆ ಏನು Team India ಸೆಲೆಕ್ಟ್ ಆಗಿದೆ, ಆ Team India ಸ್ಕ್ವಾಡ್ ಅಲ್ಲಿ ಇದೀಗ Sarfaraz Khan ಅವರು ಇಲ್ಲ. Sarfaraz Khan ಏನು ಕೊಟ್ಟಂತಹ ಅವಕಾಶದಲ್ಲಿ ಅದ್ಭುತವಾಗಿ ಆಡಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿಗಳನ್ನು ಹೊಡೆದಿದ್ರು. ಅಷ್ಟೇ ಅಲ್ಲ, ಇತ್ತೀಚೆಗೆ ನಡೆದಂತಹ ದೇಸಿ ಟೂರ್ನಮೆಂಟ್ಗಳಲ್ಲೂ ಸಹ ಅದ್ಭುತವಾಗಿ ಆಡಿ back to back back to back ಸೆಂಚುರಿಗಳನ್ನು ಹೊಡೆದು ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸಿದ್ರು. ಆದರೂ ಸಹ ಟೀಮ್ ಇಂಡಿಯಾದಲ್ಲಿ ಸರ್ಫರಾಜ್ ಖಾನ್ಗೆ ಅವಕಾಶ ಸಿಕ್ಕಿಲ್ಲ. ಈ ವಿಚಾರವಾಗಿ ಏನು ನಿನ್ನೆ ನಡೆದಂತಹ ಪ್ರೆಸ್ ಮೀಟ್ ಅಲ್ಲಿ ರಿಪೋರ್ಟರ್ಗಳು ಕೇಳ್ತಾರೆ, ಯಾಕೆ Sarfaraz Khan ಅವ್ರನ್ನ ನೀವು ಆಯ್ಕೆ ಮಾಡಿಲ್ಲ ಅನ್ನೋ ಒಂದು ವಿಚಾರವನ್ನ ಅಗರ್ಕರ್, ಆಯ್ಕೆ ಸಮಿತಿ ಅಧ್ಯಕ್ಷರಾದಂತಹ ಅಗರ್ಕರ್ ಅವರಿಗೆ ಮಾತನ್ನ ಕೇಳಿದರೆ, ಆ ಟೈಮಲ್ಲಿ ಅಗರ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ, Sarfaraz Khan ಅವರು ಸದ್ಯಕ್ಕೆ ಗಾಯದ ಸಮಸ್ಯೆಯಿಂದ ಬಳಲ್ತಿದ್ದಾರೆ, ಅವರು ಸದ್ಯ ಟೆಸ್ಟ್ ಕ್ರಿಕೆಟ್ನ ಆಡೋದಕ್ಕೆ ಫಿಟ್ ಆಗಿಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಅವರು ಹೇಳಿದಂತಹ ಕೆಲವೇ ಕ್ಷಣಗಳಲ್ಲಿ Sarfaraz Khan ಅವರು ಒಂದು ವಿಡಿಯೋವನ್ನ ಬಿಡ್ತಾರೆ. ಅವರು ಫಿಟ್ನೆಸ್ ಟೆಸ್ಟ್ಗಳನ್ನ ಮಾಡ್ಕೊಂಡಿದ್ದಂತಹ ಒಂದಿಷ್ಟು ಫಿಟ್ನೆಸ್ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ನೋಡಿದಂತಹ ಎಲ್ಲ ಕ್ರಿಕೆಟ್ ಫ್ಯಾನ್ಸ್ಗಳು ಸಹ ಇದೀಗ ಒಂದು ಪ್ರಶ್ನೆಯನ್ನ ಅಗರ್ಕರ್ ಅವರಿಗೆ ಮಾಡ್ತಾ ಇದ್ದಾರೆ. ಇದೇನ್ ಸ್ವಾಮಿ ಹಂಗಾದ್ರೆ ಇದು Sarfaraz Khan ಅವರು ಫುಲ್ ಫಿಟ್ ಆಗಿ ಏನು ಒಂದು ವರ್ಕೌಟ್ ಮಾಡ್ತಿರುವಂತಹದ್ದು, ಒಂದು ಫಿಟ್ನೆಸ್ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ, ಹಾಗಾದ್ರೆ ನಿಮ್ ಪ್ರಕಾರ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಇಲ್ಲ ಸರ್ಫರಾಜ್ ಸುಳ್ಳು ಹೇಳ್ತಾ ಇದ್ದಾರಾ ಅನ್ನೋ ಒಂದು ವಿಚಾರವನ್ನ ಇದೀಗ ಬಿ ಸಿ ಸಿ ಐಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಿ ಸಿ ಸಿ ಐಗೆ B C C I ಎಲ್ಲೋ ಒಂದು ಕಡೆ ಟ್ಯಾಲೆಂಟೆಡ್ ಪ್ಲೇಯರ್ಗಳನ್ನ ತುಳಿತಾ ಇದೆ, ಒಂದು ಕಡೆ ಎಲ್ಲೋ ಒಂದು ಕಡೆ ಇನ್ಫ್ಲುಯೆನ್ಸ್ ಇರುವಂತಹ ಆಟಗಾರರಿಗೆ ಮಾತ್ರ ಎಲ್ಲೋ ಮಣೆ ಹಾಕ್ತಾ ಇದೆ ಅನ್ನೋ ಒಂದು ಪ್ರಶ್ನೆಯನ್ನ ಇದೀಗ ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ Sarfaraz Khan ಅವರು ಟೆಸ್ಟ್ ಸರಣಿಗೆ ಆಯ್ಕೆ ಆಗಿಲ್ಲ, ಅದ್ಭುತವಾದ ಪರ್ಫಾರ್ಮೆನ್ಸ್ ತೋರಿಸಿದ್ರು ಸಹ ಎಲ್ಲೋ ಒಂದು ಕಡೆ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಒಂದು ಕಡೆ ಈಗ Sarfaraz Khan ಅವರು ತಮ್ಮ ಏನು ಫಿಟ್ನೆಸ್ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡೋ ಮೂಲಕ ಬಿ ಸಿ ಸಿ ಐಗೆ ಎಲ್ಲೋ ಒಂದು ಕಡೆ ಟಾಂಗನ್ನು ಕೊಟ್ಟಿದ್ದಾರೆ. ಇದು ಸದ್ಯದ ಅಪ್ಡೇಟ್. ಹಾಗಾದ್ರೆ ನಿಮ್ಮ ಪ್ರಕಾರ ಬಿ ಸಿ ಸಿ I ಎಲ್ಲೋ ಒಂದು ಕಡೆ ಟ್ಯಾಲೆಂಟೆಡ್ ಪ್ಲೇಯರ್ಗಳನ್ನ ತಂಡಗಳಿಗೆ ಆಯ್ಕೆ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಹಿಂದೇಟು ಆಗ್ತಾ ಇದೆಯಾ, ಟ್ಯಾಲೆಂಟೆಡ್ ಪ್ಲೇಯರ್ಗಳನ್ನ ತುಳಿಯೋ ಪ್ರಯತ್ನವನ್ನ ಬಿ ಸಿ ಸಿ I ಮಾಡ್ತಾ ಇದೆಯಾ ಅಂತ ಅಂತ ನಿಮಗೆ ಅನ್ಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ.